ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ರಾಯಸದ ಮಂಚಣ್ಣನವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಹೀಗಿದೆ. ತೊಳೆದಡೆ ಮಡಿ ಮಾಸಿದಡೆ ಮೈಲಿಗೆ, ತೊಳೆದಡೆ ಮಡಿ ಮಾಸಿದಡೆ ಮೈಲಿಗೆ, ಅರಿದಡೆ ತಾನು ಮರದಡೆ ಜಗದೊಳಗೆಂಬುದನರಿ, ಹಿಡಿದು ಬಿಟ್ಟೊಡನೆ ಕೈ ಮೀರಿದಡೆ ಮತ್ತೆ ಮರುಗಿದಡಿಲ್ಲ ಜಾಂಬೇಶ್ವರ. ತೊಳೆದಡೆ ಮಡಿ ಮಾಸಿದಡೆ ಮೈಲಿಗೆ, ಅರಿದಡೆ ತಾನು ಮರದಡೆ ಜಗದೊಳಗೆಂಬುದನರಿ, ಹಿಡಿದು ಬಿಟ್ಟೊಡನೆ ಕೈ ಮೀರಿದಡೆ ಮತ್ತೆ ಮರುಗಿದಡಿಲ್ಲ ಜಾಂಬೇಶ್ವರ. ಈ ವಚನದ ಮೊದಲ ಎರಡು ಸಾಲುಗಳು ಅರಿದಡೆ ಶರಣ ಮರೆದಡೆ ಮಾನವ ಎಂಬ ಬಸವಣ್ಣನವರ ಉಕ್ತಿಯನ್ನ ನೆನಪಿಗೆ ತರುತ್ತದೆ. ವಚನ ಸಾಹಿತ್ಯದ ಭಾಷೆ ಹಾಗೂ ಅಭಿವ್ಯಕ್ತಿ ಹೇಗೆ ಸಾಮೂಹಿಕ ಸಿದ್ಧಿಯಾಯಿತು ಎಂಬುದನ್ನು ಅರಿಯಲು ಇಂಥ ಉಕ್ತಿಗಳು ನಮಗೆ ನೆರವಾಗುತ್ತದೆ. ಮೊದಲನೆಯ ಸಾಲಿನಲ್ಲಿ ಬದುಕಿನ ಒಂದು ಸ್ಥಿತಿ ಇದೆ. ಮನುಷ್ಯ ತಾನು ಇದ್ದಂತೆಯೇ ಅವನ ಸುತ್ತ ಕಸ ಕೊಳೆ ತುಂಬುತ್ತಾ ಬರುತ್ತದೆ. ಅದರಿಂದಾಗಿ ಆತ ಎಲ್ಲ ಕೊಳೆಗಳನ್ನು ತೊಳೆದು ಶುಚಿ ಮಾಡಿ ತಾನು ಶುಭ್ರವಾಗಬೇಕು. ಇಲ್ಲದಿದ್ದರೆ ಮೈ ಮನಸ್ಸುಗಳು ಮಾಸಿ ಕೊಳಕಾಗುತ್ತವೆ. ಇಲ್ಲಿ ತೊಳೆಯುವ ಹಾಗೂ ಮಡಿ ಮಾಡುವ ಕ್ರಿಯೆ ಕೇವಲ ಮೈಗೆ ಸಂಬಂಧಿಸುವುದಲ್ಲ, ಮನಸ್ಸಿಗೂ ಅದು ಸಂಬಂಧಿಸಿದುದು. ಏಕೆಂದರೆ ಅರಿಯುವುದು ಎಂದರೆ ಅಜ್ಞಾನದಿಂದ ದೂರವಾಗುವುದು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯವಾದುದು ತನ್ನ ಸ್ವಸ್ವರೂಪವಾದ ಶಿವತ್ವ ಲಿಂಗತ್ವವನ್ನು ಅರ್ಥ ಮಾಡಿಕೊಳ್ಳುವುದು. ಇಂಥ ಜ್ಞಾನ ಪ್ರಾಪ್ತಿಯಿಂದ ವ್ಯಕ್ತಿ ತಾನೇ ತಾನಾಗಿ ಶಿವಸ್ವರೂಪಿಯಾಗುವನು. ಆ ಶಿವ ಸ್ವರೂಪ ತಾನೆನ್ನುವುದನ್ನ ಮರೆತರೆ ಅವನು ಪ್ರಾಪಂಚಿಕನಾಗಿ ಬಿಡುವನು. ಪ್ರಪಂಚದ ವ್ಯವಹಾರಗಳೆಲ್ಲವೂ ಒಂದೊಂದಾಗಿ ಅವನನ್ನ ಮುತ್ತಿಕೊಳ್ಳುತ್ತವೆ. ಶಿವಜ್ಞಾನವನ್ನ ಪಡೆದು ಪಡೆದದ್ದು ಸಾಕು ಎಂದು ಆ ಕ್ಷಣದಲ್ಲಿ ಬಂದ ಜ್ಞಾನವನ್ನ ನಿರಂತರ ಜ್ಞಾನವಾಗಿ ಮಾಡಿಕೊಳ್ಳದೆ ಕೈಬಿಟ್ಟರೆ ಅದು ಕೈಮೀರಿ ಹೋಗುತ್ತದೆ. ಭಗವದನುಭಾವ ಎನ್ನುವುದು ಬದುಕಿನಲ್ಲಿ ಒಮ್ಮೆ ಬಂದಾಗ ಆ ಅನುಭವವನ್ನ ಶಾಶ್ವತವಾಗಿ ಮಾಡಿಕೊಂಡರೆ ಮಾತ್ರವೇ ವ್ಯಕ್ತಿ ಶಿವನ ಸಾನ್ನಿಧ್ಯದಲ್ಲಿ ಇರುವನು. ಇಲ್ಲದಿದ್ದರೆ ಆತ ಒಮ್ಮೆ ಅಂಥ ಅನುಭವ ಬಂದಿತ್ತು ಎಂದು ಉದಾತ್ತವಾಗಿತ್ತು ಎಂದು ನೆನೆಸಿಕೊಂಡರೆ ಏನೇನು ಪ್ರಯೋಜನವಿಲ್ಲ. ಶಿವಾನುಭಾವವು ಒಮ್ಮೆ ಪಡೆದು ಅಲ್ಲಿಗೆ ಸಾಕು ಎಂದು ನಿಲ್ಲುವುದಲ್ಲ, ಆ ಶಿವಾನುಭಾವ ನಿರಂತರವಾಗಿರಬೇಕು. ಅದು ಶರಣನ ಬದುಕುವ ರೀತಿ. ತೊಳೆದಡೆ ಮಡಿ ಮಾಸಿದಡೆ ಮೈಲಿಗೆ, ತೊಳೆದಡೆ ಮಡಿ ಮಾಸಿದಡೆ ಮೈಲಿಗೆ, ಅರಿದಡೆ ತಾನು ಮರದಡೆ ಜಗದೊಳಗೆಂಬುದನರಿ, ಹಿಡಿದು ಬಿಟ್ಟೊಡನೆ ಕೈ ಮೀರಿದಡೆ ಮತ್ತೆ ಮರುಗಿದಡಿಲ್ಲ ಜಾಂಬೇಶ್ವರ, ಮತ್ತೆ ಮರುಗಿದಡಿಲ್ಲ ಜಾಂಬೇಶ್ವರ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.